ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಇವಾಗ 6 ಗಂಟೆ ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಒಲಿ ಅದೆಲ್ಲ ಸಾರಿಸಿ ಒಲಿ ಪೂಜೆ ಅದೆಲ್ಲ ಮಾಡೀನಿ ರೀ. ಮಾಡಿ ನೀರಿಗೆ ಹಚ್ಚೀನಿ ರೀ. ಈಗ ನೀರು ಕಾಯಕತ್ತಾವ್ರಿ ಇಲ್ಲಿ. ಗಾಳಿ ನೋಡ್ರಿ, ಇವತ್ತು ಗಾಳಿ ಅಂದ್ರೆ ಗಾಳಿ ರೀ. 2-3 ದಿವಸದಿಂದ ನಮ್ಮ ಕಡೆಗೆ ಭಾಳ ಜೋರು ಗಾಳಿ ಬಿಟ್ಟದ್ರಿ. ಇಲ್ಲೇ ಬಾಂಡೆ ತಂದಿಟ್ಟಿನಿ ರೀ. ಅವ್ವ ಬಾಂಡೆ ತಿಕ್ತಾಳೆ ಈಗ. ಚೆನ್ನಮ್ಮ ಅಂತ ಇನ್ನೂ ಮನ್ಕೊಂಡಾಳ್ರಿ. ಸಮೂಹ ಎದ್ದು ಹೋಗ್ಯಾನ್ರಿ ಹೊರಗವ. ಚೆನ್ನಮ್ಮ ಏನ ಎದ್ದಿಲ್ರಿ. ಈಗ ನೋಡ್ರಿ ಕಸ ಕಡ್ಡಿ ಎಲ್ಲ ಆಗ್ಯದ್ರಿ. ನಿನ್ನೆ ಕುಳು ಬಡ್ದಿದ್ನಲ್ರಿ, ಕುಳ ತಿರುಗಿಡ್ತೀನಿ ರೀ ಇವತ್ತ. ನಿನ್ನೆ ಬಡ್ದೀನಿ ರೀ, ಒಂದು ಸ್ವಲ್ಪ ಮಾಡಾನ ಐತ್ರಿ, ಬರಾಬರಿ ಏನು ಒಣಗಿಲ್ರಿ. ಮತ್ತು ತಿರುಗಿಟ್ರ ಒಂದು ಸ್ವಲ್ಪ ಒಣಗ್ತಾವ್ರಿ ಚಂದ ಅದ್ನಾಗಿ. ಅದಕ್ಕೀಗ ಕುಳು ತಿರುಗಿಡ್ಲಕ್ಕೆ ಹೊಂಟಿ ನೋಡ್ರಿ ನಾನು. ನಂತರ ಕೆಲಸ ಈಗೆಲ್ಲ ಕಸ ಕಡ್ಡಿ ಎಲ್ಲ ಆಗ್ಯದ್ರಿ. ರಂಗೋಲಿ ಹೊರಗೆ ಇಷ್ಟು ರಂಗೋಲಿ ಹಾಕ್ಬೇಕ್ರಿ. ನಾ ರಂಗೋಲಿ ಹಾಕಿಲ್ರಿ, ಕುಳು ತಿರುಗಿಟ್ಟು ಹೋಗಿ ರಂಗೋಲಿ ಹಾಕ್ತೀನಿ ರೀ. ನಾ ನಿನ್ನೆ ಬಡ್ದಿ ಕುಳು ನೋಡ್ರಿ ಅರ್ಧ ಮುರ್ದೇ ಬಿಟ್ಟವ್ರಿ. ಯಾಕಂತಂದ್ರೆ ಕುರಿ ಬಂದೀವ್ರಿ ನಿನ್ನೆ ಮೇಯ್ಸ್ಲಕ್ಕ. ಕುರಿ ನೋಡ್ರಿ, ಕುರಿ ಕಾಲಿಟ್ಟು ನೋಡ್ರಿ, ಅಲ್ಲಿ ಅಲ್ಲಿ ಕುರಿ ಕಾಲಿಟ್ಟ ಕುಳ್ಳೆ ಮುರಿದಾವ ನೋಡ್ರಿ. ನಾನು ನೋಡಿಲ್ರಿ, ಅದ್ರ ಕುರಿ ಇಲ್ಲಿ ಮೇಲತ್ತೀವು, ಆ ಕುಳ್ಳಿನ ಕಡೆಗೇನು ಹೋಗಲತ್ ನಾ ಮಾಡೀನಿ ರೀ. ಕುಳ್ಳೆ ಮುರಿದಾವ ನೋಡ್ರಿ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಕುರಿ ಕಾಲಿಟ್ಟಾವ ನೋಡ್ರಿ ಪೂರ್ತಿ. ಹ್ಞೂ ಅಪ್ಪ. ಈಗ ನೋಡ್ರಿ ಕುಳ್ಳೆಲ್ಲ ತಿರುಗಿಟ್ಟಿ ನೋಡ್ರಿ. ಈಗ ಅಷ್ಟು ನೋಡ್ರಿ ಇಲ್ಲಿ ತಾಕ ಆಗ್ಯಾವ್ರಿ. ಒಂದು 4-5 ಕುಳು ಮುರಿದೇ ಬಿಟ್ಟು ನೋಡ್ರಿ ಅವು ಕುರಿ ಕಾಲಿಟ್ಟು. ಮುರಿತಿಲ್ಲ, ಆಟೆ ಇಡೋದು ಮುರಿದಿದ್ದು ಅಷ್ಟೇ ಬಿಡು, ಅಲ್ಲೇ ಅಲ್ಲೇ ಒಣಗ್ತದೆ. ಇನ್ನೊಂದು ಜರ ಐತ ಸರ್ಸೋದು. ಸರ್ಸಿಡು ಬಿಡು, ಅಲ್ಲೇ ಆದ್ರೂ ಕೂಡ ಒಣಗ್ತಾವ. ಈಗ ನೋಡ್ರಿ ಕುಳ್ ತಿರುಗಿಡೋದು ಆಯ್ತು ರೀ. ಈಗ ಸದಾ ಮನೆಗೆ ಹೋಲತ್ತಿದೇವ್ರಿ. ಈಗ ನಮ್ಮ ಚೆನ್ನಮ್ಮಗ ನಮ್ಮ ಸಮ್ಮಗ ಎಲ್ಲ ಜಳಕ ಅದು ಮಾಡಿಸ್ತೀನಿ ರೀ. ಈಗ ಯಜಮಾನ್ರು ಹೋದ್ರಿ ಅವ್ರು ಜಳಕ ಮಾಡಿ ಜಲ್ದಿನೇ ಹೋಗ್ತಾರೆ ಅವ್ರು ಟ್ರ್ಯಾಕ್ಟ್ರಿಗೆ. 7 ಗಂಟೆ ಆಯ್ತು ರೀ ಈಗ ಟೈಮ್. ನಂದೆಲ್ಲ ಕಸ ಕಡ್ಡಿ ಆಗೋಟ್ಟಿಗೆ 7 ಗಂಟೆ ಆಯ್ತು ರೀ. ಸಗಣಿ ಅದನ್ನ ಏನು ತೆಗ್ದಿಲ್ಲ ರೀ ಇವತ್ತು ಯಜಮಾನ್ರೆ ತೆಗೆದ್ರೆ. ಮತ್ತು ಕುಳ್ನು ಬಡಿಲಕ್ಕ ಸಗಣಿಗೊಳೆ ಹಾಕಿಲ್ರಿ, ಯಾಕಂದ್ರೆ ಸಾಕಂತ ಹೇಳಿನಿಲ್ರಿ ನಿನ್ನೆ ನಾನು. ಕುಳ್ನು ಬಡಿಯಂಗಿಲ್ಲ ಏನಿಲ್ರಿ. ಅದಕ್ಕೆ ಚಲಿ ಬಿಟ್ಟು ಹೋಗ್ಯಾರ ಯಜಮಾನ್ರು ಎಲ್ಲ ಸಗಣಿ ಅದು. ಈಗ ಸಾಧ್ಯ ಏನಿಲ್ಲ ರೀ ನಂದು ಕೆಲಸ. ಈಗ ಜಳಕ ಅದು ಮಾಡಿ ಚಾ ಮಾಡೋದು ಅಡ್ಗೆ ಮಾಡೋದು ನೋಡ್ರಿ. ನಿಬೆಲೆ ಕೊಣಕೇನ್ರಿ ಕುಳ. ಇವು ಒಂಥರ ಮಳೆ ಹತ್ತಿ ಒಟ್ಟು ಮುರಿದೇ ಬಿಟ್ಟವ್ರಿ. ಮೊನ್ನೆ ಮಳೆ ಬಂದು ಅಷ್ಟು ಮುರಿದು ಹೋಗ್ಯಾವ್ರಿ ಇವು ಮಳೆ ಪೆಟ್ಟು ತಿಂದು. ನೋಡ್ರಿ ರಂಗೋಲಿ ಹಾಕಿನ್ರಿ ನಾನು ಹೊರಗೆ. ಜಳಕ ಮಾಡಕ್ಕಿಂತ ಮೊದ್ಲ ರಂಗೋಲಿ ಹಾಕ್ಬಿಟ್ಟಿನ್ರಿ. ಇಲ್ಲಿ ಕಾಣಿಸ್ತು ನೋಡ್ರಿ ರಂಗೋಲಿ. ರಂಗೋಲಿ ಡಿಸೈನ್ ನೋಡ್ರಿ ಯಾವ ರೀತಿ ಬಂದು ಅಂತೇಳಿ ನೋಡ್ರಿ. ಇವತ್ತ ಈ ರೀತಿ ರಂಗೋಲಿ ಡಿಸೈನ್ ಹಾಕಿನ್ರಿ. ಸಿಂಪಲ್ ಆಗಿ ಈಸಿ ಆಗಿರುವಂಥ ಡಿಸೈನ್ಗಳೇ ಬರೋದ್ರಿ ನನಗೆ, ಜಾಸ್ತಿ ಅಷ್ಟೊಂದೇನು ಗ್ರ್ಯಾಂಡ್ ಆಗಿ ಬರಲ್ರಿ. ಈ ರೀತಿ ಹಾಕಿ ನೋಡ್ರಿ ಇವತ್ತು ರಂಗೋಲಿ ಡಿಸೈನ್. ಈಗ ನೋಡ್ರಿ ಜಳಕ ಅದೆಲ್ಲ ಐತ್ರಿ. ಮತ್ತು ಸಮೂಗ ಅದು ಭೀ ಜಳಕ ಮಾಡ್ಸೀನಿ ರೀ. ಇನ್ನು ಚೆನ್ನಮ್ಮ ಬೇಕು ಮಾಡಿಲ್ರಿ, ಸಮೂಹ ಮಾಡೇನ್ರಿ ಜಳಕ. ಚೆನ್ನಮ್ಮ ಈಗ ಮಾಡ್ತೀನಿ ಮಮ್ಮಿ ಅಂದ್ರಿ, ಆಕಿನ ಮಾಡಿಲ್ಲ. ಈಗ ಸದಾ ಚಾ ಮಾಡ್ತೀನಿ ರೀ, ಎಲ್ಲರಿಗೂ ಚಾ ಮಾಡ್ಕೊಡ್ತೀನಿ ರೀ. ಮತ್ತು ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಮಾಡ್ತೀನಿ ರೀ. ಒಂದಲ್ರಿ ಎರಡು ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು ರೀ.
ಹಾಂ, ಚಹಾ ಮಾಡ್ತೀನಿ. ಏನಪ್ಪ ಅಂತಂದ್ರೆ ರೀ, ಹುಣ್ಸೆಕಾಯಿ ಚಿಗುರು ಚಿಗುರು ಆಗ್ಯದ್ರಿ ಇವಾಗ ಮಸ್ತ್ನಾಗಿ. ಚಿಗುರು ಹಾಕಿ ಬೇಳೆ ಸಾಂಬಾರು ಮಾಡ್ತೀನಿ ರೀ, ಮಸ್ತ್ನಾಗ ಇರ್ತಂದ್ರೆ ಇಷ್ಟು ಮಸ್ತ್ನಾಗ ರೀ. ಚಿಗುರಿನ ಬೇಳೆ ಸಾರು ಮತ್ತು ಚಿಗುರಿಂದ ಚಟ್ನಿ ಕೊಡ್ತೀನಿ ರೀ. ಹುಣ್ಸೆಕಾಯಿ ಚಿಗುರಿನ ಚಟ್ನಿ, ಹುಣ್ಸೆಕಾಯಿ ಚಿಗುರಿನ ಚಟ್ನಿ, ಹುಣ್ಸೆಕಾಯಿ ಚಿಗುರಿನ ಸಾರು ಮತ್ತು ಅದ್ರ ಜೊತೆ ಸೂಪರ್ ಕಾಂಬಿನೇಷನ್ ಆಗಿ Ragi mudde ಮಾಡ್ಬೇಕಂತ ಅನ್ಕೊಂಡಿನಿ ರೀ ಇವತ್ತು ನಾನು. ಬರ್ರಿ ಹಂಗಿದ್ರೆ ಅದೆಲ್ಲದನ್ನು ಯಾವ ರೀತಿ ಮಾಡೋದಂತೇಳಿ ನೋಡ್ಕೊಂಬರನ್ರಿ. ಈಗ ನೋಡ್ರಿ, ಇಲ್ಲೇ ಚಾ ಇಟ್ಟಿನಿ, ಚಾ ಮಾಡೀನಿ ರೀ. ದೀಕ್ಷಾನ್ ಚಾ ಮಾಡೀನಿ ರೀ. ಈಗ ಒಂದು ಸ್ವಲ್ಪ ತೋಸವಾರಿ ಹಾಕೊಂತಿರ್ತಾರ, ಅದಕ್ಕೆ ಚಾ ಜಾಸ್ತಿ ಮಾಡೀನಿ ರೀ. ಮತ್ತು ಇಲ್ಲಿ ನೋಡ್ರಿ, ಈಚೆ ಕಡೆಗೆ ಬ್ಯಾಳೆ ಕುದ್ಲಕ್ಕೆ ಹಾಕೀನಿ ರೀ, ತೊಗರಿ ಬೇಳೆ ರೀ. ಹುಣ್ಚಿಕಾಯಿ ಏನಂತಾರೆ, ಹುಣ್ಚಿಕಾಯಿ ಚಿಗುರಿನ ಸಾರು ಮಾಡ್ತೀನಲ್ರಿ, ಅದಕ್ಕೆ ತೊಗರಿ ಬೇಳೆ ಕುದ್ಲಿಕ್ಕೆ ಹಾಕೀನಿ ರೀ. ಈಗ ಬ್ಯಾಳಿ ಕುದಿಲ್ರಿ. ಯಾಕೋ ಸಮು, ಹಾಂ ಜಗಳ ಕಲ್ಲತ್ತಿ? ಸಕ್ಕರೆ ತಿನ್ಬಾರ್ದು, ಸಕ್ಕರೆ ತಿಂದ್ರ ಬಕ್ಕಿ ಆತಾವಪ್ಪ, ಬಕ್ಕಿ ಆತಾವ. ಚಾ ಹಾಕ್ತೀನಿ ಸರಿ. ಆ ಬೇರೆ ಇಟ್ಕೊಂಬರ್ರಿ. ಏ ಚೆನ್ನಮ್ಮ, ಅದು ತೋಸ್ ತಗೋ, ಕಲ್ ತೋಸವ್ರು ನಾಲ್ಮರ ತಗೋ. ಹ್ಞೂ, ಕನ್ನಡ ಬೀಳ್ತದ. ಇಲ್ಲಿ ತೋಸವ ಹಾಕೊಂತೀನಿ ರೀ. ಬಿಸ್ಕಿಟ್ ಇಲ್ಲ ಆಗ್ಯಾವ, ಇವೇ ತಿನ್ರಿ. ಚಾ ಹಾಕ್ಲಿ? ಚಾ ಹಾಕ್ತೀನಿ ಸರಿ. ಒಂದು ಗಂಗಾ ತಮ್ಮ ಚೆನ್ನಮ್ಮ, ಒಂದು ಗಂಗಾ ತಮ್ಮ. ಈಗ ನೋಡ್ರಿ, ಈಚೆ ಕಡೆಗೆ ಅನ್ನ ಇಟ್ಟಿನಿ ರೀ. ಅನ್ನ ರೆಡಿ ಆಗ್ತದೆ ರೀ ಇನ್ನೊಂದು ಸ್ವಲ್ಪ ಹೊತ್ತು. ಈಗ ಅಷ್ಟು ಇಟ್ಟಿನಿ. ಈ ಕಡೆ ಬ್ಯಾಳಿ ಯಂತ್ರ ಕುದ್ದವ್ರಿ ಈಗ ಒಂದು ಸ್ವಲ್ಪ. ಇಲ್ಲಿ ನೋಡ್ರಿ, ಇಷ್ಟು ಕುದ್ದವ್ರಿ, ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ ಬ್ಯಾಳಿ ಇವು. ಈಗ ನೋಡ್ರಿ, ಬ್ಯಾಳಿ ಕುದ್ದವ್ರಿ, ಅನ್ನ ಬಿ ರೆಡಿ ಆಗ್ಯದ್ರಿ. ಈಗ ಸದ್ದ ಹುಣ್ಚಿಕೆದ ಚಿಗುರು ಹರ್ಕೊಂಬರ್ತೀನಿ ರೀ. ಗಿಡಕ್ಕೆ ಹೋಗಿ ಹೋದ್ರು ಅವ್ರು, ನಾನೇ ಕಡಿತೀನಿ. ಆ ಹುಣ್ಚಿಕೆ ಚಿಗುರ ಹುಣ್ಚಿ ಗಿಡದಲ್ಲಿಂತ ಹುಣ್ಚಿಕೆ ಚಿಗುರು ಹರ್ಕೊಂಬರ್ಬೇಕ್ರಿ ಈಗ. ಈಗ ಚೆನ್ನಮ್ಮಗ ವಿಡಿಯೋ ಮಾಡಕ್ಕೆ ಹಚ್ಚಿ ನಾನು ಹುಣ್ಚಿಕೆ ಚಿಗುರು ಹರಿತೀನಿ ರೀ. ಇಲ್ಲಿ ನೋಡ್ರಿ, ಹುಣ್ಚಿಕಾಯಿ ಚಿಗುರು ನೋಡ್ರಿ, ಎಷ್ಟೊಂದು ಆಗ್ಯದ್ರಿ ಚಿಗುರ. ಇಲ್ಲಿ ಕಾಣ್ಸಕತ್ತಲ್ರಿ ಇದು ಹೂವ, ಇದು ಹುಣ್ಚಿಕಾಯಿ ಹೂವ ರೀ ಇದು. ಇದಕ್ಕೆ ನಮ್ಮ ಕಡೆಗೆ ಚಿಗುರು ಅಂತೇಳಿ ಕರಿತೇವ್ರಿ. ಇದ್ರದ ಸಾಂಬಾರ್ ಮಾಡ್ತಾರ, ಚಟ್ನಿ ಕೊಡ್ತಾರ. ಇವತ್ತು ನಾನು ಅದನ್ನೇ ಮಾಡಕತ್ತೀನಿ ನೋಡ್ರಿ. ಸಾಂಬಾರು ಮಾಡ್ತೀನಿ ಮತ್ತು ಈ ಹುಣ್ಚಿಕಾಯಿ ಚಿಗುರಿಂದ ಚಟ್ನಿನೂ ಕುಟ್ ತೋರಿಸ್ತೀನಿ ರೀ ಈಗ ನಾನು. ನೋಡ್ರಿ, ಎಷ್ಟ್ ಚಂದ ಆಗ್ಯದ್ರಿ ಚಿಗುರು ಅಂತರ. ಇಲ್ಲಿ ನೋಡ್ರಿ, ಈಗ ಇದು ಚಿಗುರ ನಾನು ಕಡ್ದು ಬಿಟ್ಟು ತಗೋತೀನಿ ರೀ. ಇಲ್ಲಿ ನೋಡ್ರಿ, ಹುಣ್ಚಿಕಾಯಿ ಚಿಗುರ ಇಷ್ಟು ಕಡ್ದಿ ನೋಡ್ರಿ ಈಗ ನಾನು. ನೋಡ್ರಿ, ಹುಣ್ಸೆಕಾಯಿ ಚಿಗುರು ನೋಡ್ರಿ ಎಷ್ಟು ಮಸ್ತ್ ಆಗ್ಯದ ಅಂತ ಹೇಳ್ರಿ. ಇದ್ರದ ಕಾಯಿ ಆತವ್ರಿ, ಈಗ ಹೂವು ಆಗ್ಯಾವಲ್ರಿ, ಇದೇ ಕಾಯಿ ಆತದ. ಈಗ ಇದ್ರದ ಸಾಂಬಾರ್ ಮಾಡ್ತೀನಿ ನೋಡ್ರಿ ನಾನು, ಸಾಂಬಾರು ಮತ್ತು ಚಟ್ನಿ. ಈಗ ನೋಡ್ರಿ, ಇದು ಹುಣ್ಸಿಕಾಯಿ ಚಿಗುರು ಕಡ್ಕೊಂಬಂದ್ನಲ್ರಿ. ಈಗ ಇದು ಬ್ಯಾಳಿ ಕುದ್ದದಲ್ರಿ, ಈ ಬ್ಯಾಳಿಗೆ ಚಿಗುರು ಹಾಕೋತೀನಿ ರೀ. ನೋಡ್ರಿ, ಇದಿಷ್ಟ ಚಟ್ನಿಗಿರ್ಲ್ರಿ, ಇದಿಷ್ಟು ಬ್ಯಾಳಿ ಹಾಕೋತೀನಿ ರೀ. ಇಷ್ಟು ಬ್ಯಾಳಿ ಹಾಕ್ತೀನಿ ರೀ, ಅದಷ್ಟ ಚಟ್ನಿ ಮಾಡ್ಲಕ್ರಿ. ಇಲ್ಲಿ ನೋಡ್ರಿ, ತೊಗರಿ ಬ್ಯಾಳಿ ಕುದ್ದವ್ರಿ. ಈಗ ಕುದ್ದಿರೋ ತೊಗರಿ ಬ್ಯಾಳಿಗೆ ನೋಡ್ರಿ ಹುಣ್ಸೆಕಾಯಿ ಚಿಗುರು ಹಾಕೊಲತ್ತೀನಿ ನೋಡ್ರಿ. ಈಗ ಇದಕ್ಕೆ ಖಾರ, ಉಪ್ಪು, ಅರ್ಶಿಣ ಎಲ್ಲ ಹಾಕೋತೀನಿ ರೀ. ಈಗ ನೋಡ್ರಿ, ಇದಕ್ಕೆ ಚಿಗುರು ಹಾಕಿದ್ಮೇಲೆ ಖಾರ ಹಾಕೊಲತ್ತೀನಿ ರೀ. ನಮ್ಗೆ ಸಾಂಬಾರು ಮಾಡೋಕೆ ಎಷ್ಟು ಖಾರ ಬೇಕು ನೋಡ್ರಿ, ಅಷ್ಟ ಖಾರ ಹಾಕೋಬೇಕ್ರಿ. ಖಾರ ಕಡಿಮೆ ಅದ ರೀ ಇದು, ಅದಕ್ಕೆ ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಖಾರ ಹಾಕೊಂಡು ನೋಡ್ರಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿಣ ಪೌಡ್ರ್ ರೀ.
ರುಚಿಗೆ ತಕ್ಕಷ್ಟ ಉಪ್ಪು ರೀ. ಇದೆಲ್ಲ ಹಾಕಿ ಒಂದು ಸ್ವಲ್ಪ ತಿರುವಿ ಕುದಿಲಾಕ ಬಿಡ್ಬೇಕ್ರಿ. ಈ ಕಡೆ ಖಾರ ಉಪ್ಪನು ಕುದೀತದ ಮತ್ತು ಇದು ಹುಣ್ಚಿಕಾಯಿ ಚಿಗುರ್ನು ಕುದೀತದ ರೀ. ಈಗಿದು ಕುದಿಲಾಕ ಇಡ್ತೀನಿ ನೋಡ್ರಿ. ಹುಣ್ಚಿಕಾಯಿ ಚಿಗುರು ಕುದಿಬೇಕ್ರಿ ಈಗ ಒಂದು ಸ್ವಲ್ಪ. ಈಗ ನೋಡ್ರಿ ತಿರುವಿ ಗ್ಯಾಸಿನ ಮ್ಯಾಗ ಕುದಿಲಕ್ಕೆ ಇಟ್ಟಿನಿ ರೀ. ಒಂದು ಸ್ವಲ್ಪ ಹುಣ್ಚಿಕಾಯಿ ಚಿಗುರ ಕುದೀತಂದ್ರೆ ನಡೀತದೆ ರೀ. ಅದು ಎಷ್ಟ ಕುದ್ರು ಹುಣ್ಚಿಕಾಯಿ ಚಿಗುರು ಚಿಗುರು ಚಿಗುರಾಗಿ ಕಾಣಿಸ್ತದೆ ರೀ ಸಾಂಬಾರ್ ಒಳಗೆ. ಪೂರ್ತಿ ನುಣ್ಣಗಂತೂ ಆಗಂಗಿಲ್ಲ ರೀ ಅದು. ನೋಡ್ರಿ ಚಿಗುರ ಕುದಿಲಕ್ಕೆ ಇಟ್ಟಿನಲ್ರಿ, ಬ್ಯಾಳೆ ಸಂಗಟ ಹಾಕಿ ಚಿಗುರು ಕುದಿಕತ್ತದ ರೀ. ಮತ್ತು ಇದ್ರೊಳಗೆ ಕಡ್ಲಿಬೇಳೆನೇ ಇಟ್ಟಿನಿ ರೀ, ಒಂದು ಎರಡು ಕಾಳು ಚಟ್ನಿ ಕುಟ್ಲಕ್ರಿ. ಕಡ್ಲಿಬೇಳೆ ಹಾಕಿ ಕುಟ್ಬೇಕ್ರಿ ಚಿಗುರಿನ ಚಟ್ನಿ. ಅದಕ್ಕೆ ಕಡ್ಲಿಬೇಳೆಗಳ ನೆನೆ ಇಟ್ಟಿನಿ. ಇಲ್ಲಿ ನೋಡ್ರಿ ಕಡ್ಲಿಬೇಳೆ ಒಂದು ಎರಡು ಸರ್ತಿ ತೊಳೆದ ನೆನೆ ಹಾಕೀನಿ ರೀ. ಒಂದು ಅರ್ಧ ಗಂಟೆ ನೆಂದ್ರೆ ಸಾಕ್ರಿ. ಈಗ ಒಂದು ಸ್ವಲ್ಪ ನೆನಿಲ್ರಿ. ಈಗ ಸಾಂಬಾರು ಮಾಡತ್ತಾಕ ಇವಾಗ ಕಡ್ಲಿಬೇಳೆ ನೆನಿತಾವ್ರಿ. ಈಗ ನೋಡ್ರಿ ಚಿಗುರು ಮತ್ತು ಬ್ಯಾಳಿ ಕುದ್ದದ್ರಿ. ಈಗ ಸದ್ದ ಮುಗಿಸ್ತೀನಿ ರೀ. ಈ ರೀತಿ ಗೊಟ್ಟಣಿಗಿಲಿಂತ ಮುಗಿಸ್ತೀನಿ ನೋಡ್ರಿ. ಈಗ ನುಣ್ಣಗತ್ನಿಗೆ ಮುಗಿಸ್ಬಿಟ್ಟ ಇಲ್ಲೊಂದು ಬೋಣಿಗೆ ತಗೊಂಡ್ಬಿಡ್ತೀನಿ ರೀ. ಬ್ಯಾಳಿ ಮುಗುಚಿ ಈಗ ಒಂದು ಬೋಣಿ ತಗೊಂಡೀನಿ ರೀ ನಾನು. ಗ್ಯಾಸ್ ಮ್ಯಾಗ ಒಟ್ಗ ಇಟ್ಟೀನಿ ರೀ. ಅದೇ ಒಟ್ಗ ತೊಳೆದ್ಬಿಟ್ಟು ತೊಗೊಂಡೇನಿ ರೀ ಬ್ಯಾಳಿ ಕುದಿಸ್ಕೊಂಡಿದ್ದು. ಈಗ ಇದಕ್ಕೆ ಎಣ್ಣೆ ಹಾಕಿ ನೋಡ್ರಿ. ಈಗ ಎಣ್ಣೆ ಬಿಸಿ ಅಲ್ರಿ. ಈಗ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಮತ್ತು ಸಾಸ್ವೆ ಎರಡು ಮಿಕ್ಸ್ ಮಾಡಿ ಇಡ್ತೇವ್ರಿ ನಾವು ಯಾವಾಗಲೂ. ಈಗ ಇವು ಹಾಕಿನ್ರಿ ಒಂದು ಅರ್ಧ ಟೇಬಲ್ ಸ್ಪೂನ ಜೀರಿಗೆ ಸಾಸ್ವೆ ಚಟಪಟ ಅಂತ ಸಿಡಿಬೇಕ್ರಿ. ಈಗ ನೋಡ್ರಿ ಜೀರಿಗೆ ಸಾಸ್ವೆ ಚಟಪಟ ಅಂತ ಸಿಡಿಗತ್ತಾವ್ರಿ. ಈ ಟೈಮ್ನಾಗ ನೋಡ್ರಿ ಬೆಳ್ಳುಳ್ಳಿ ನೋಡ್ರಿ, ನಾನು ತರಿ ಹಾಕಿ ಕೊಟ್ಟಿನಿ ರೀ. ಬೆಳ್ಳುಳ್ಳಿ ಹಾಕೊಂಡಿನ್ರಿ. ಈ ಬೆಳ್ಳುಳ್ಳಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕ್ರಿ. ಈಗ ಅದಕ್ಕಿಂತ ಮೊದ್ಲ ಕರಿಬೇವು ಸ್ವಲ್ಪ ಹಾಕೊಲತ್ತೀನಿ ನೋಡ್ರಿ. ಕರಿಬೇವು ಬೆಳ್ಳುಳ್ಳಿ ಎರಡು ಫ್ರೈ ಅಲ್ರಿ. ಈಗ ನೋಡ್ರಿ ಬೆಳ್ಳುಳ್ಳಿ ಗೋಲ್ಡನ್ ಕಲರ್ವರೆಗೂ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನಾನು ಕುದಿಸಿಟ್ಟಿರುವಂಥ ಬ್ಯಾಳಿ ಏನದಲ್ರಿ ಮುಗಿಸಿ ತಗೊಂಡಿನಲ್ರಿ, ಅದನ್ನ ಇದಕ್ಕೆ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಬ್ಯಾಳಿ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಈಗ ನಮ್ಗೆ ಎಷ್ಟು ಬೇಕು ಸಾರು ಮಾಡ್ಲಕ್ಕ ಅಷ್ಟ ನೋಡ್ಕೊಂಡ ನೀರನ್ನ ಹಾಕೋಬೋದ್ರಿ. ಚಿಗುರು ನೋಡ್ರಿ, ಅದು ಚಿಗುರ ಹಂಗೆ ಕಾಣಿಸ್ತದ ನೋಡ್ರಿ. ಅದು ಅದ್ರ ಕಡ್ಡಿ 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 ಎಲ್ಲ ಕಾಣಿಸ್ತಾವ್ರಿ ಚಿಗುರಿಂದ. ಈಗ ಇದಕ್ಕೆ ನೀರು ಹಾಕೋತೀನಿ ರೀ ನಾನು ಇನ್ನೊಂದು ಸ್ವಲ್ಪ. ಈಗ ನೋಡ್ರಿ ಸಾಂಬಾರ ಇಷ್ಟು ಮಾಡಿ ನೋಡ್ರಿ ಸಾಕ್ರಿ ಇಷ್ಟ ಸಾಂಬಾರು. ಹೊಲಕ್ಕೆ ಬುತ್ತಿನ ಒಯ್ತಾರ್ರಿ, ಬುತ್ತಿ ಒಯ್ದ್ರೂ ಆತ್ರಿ ಸಾರು. ಯಾಕಂದ್ರೆ ದೊಡ್ಡ ಒಟ್ಗದಾಗ ಮಾಡೀನಿ ರೀ. ಅಲ್ಲಿ ಮ್ಯಾಲೆ ನೋಡ್ರಿ ಚಿಗುರಿನ ಹೂವು ನೋಡ್ರಿ ಹೆಂಗೆ ಕಾಣಿಸಕತ್ತಾವ ಸಾಂಬಾರ್ ಮೇಲೆ ಅಂತೇಳಿ. ಒಂದು ಕುದಿ ಎರಡು ಕುದಿ ಬಂತಂತಂದ್ರೆ ಸಾಂಬಾರ ರೆಡಿ ನೋಡ್ರಿ. ಹುಣ್ಚಿಕಾಯಿ ಚಿಗುರಿನ ಸಾಂಬಾರು ರೀ. ಈಗ ನೋಡ್ರಿ ಸಾಂಬಾರ ಕುದಿಕತ್ತದ್ರಿ ಮಸ್ತ್ನಾಗ ನೋಡ್ರಿ, ಕತ ಕತ ಅಂತ ಸಾಂಬಾರು ಕುದಿಕತ್ತದ್ರಿ. ಈಗ ಗ್ಯಾಸ ಬಂದ್ ಮಾಡ್ಬಿಡ್ತೀನಿ ರೀ. ಈಗ ನೋಡ್ರಿಪ್ಪ ಸಾಂಬಾರು ಮಾಡೋದಾಯ್ತಲ್ರಿ. ಸಾಂಬಾರು ಅಂತೂ ಕುದಿ ರೆಡಿ ಆಗ್ಯದ. ಈಗ ಸದ್ದ ಹುಣ್ಚಿಕಾಯಿ ಚಿಗುರಿಂದ ಚಟ್ನಿ ಕುಟ್ಟೋದ ಯಾವ ರೀತಿ ಅಂತ ನೋಡಮ್ರಿ. ಈಗ ನೋಡ್ರಿ ನಾನು ಕಲ್ಗಲ್ಲ ಒರೆಸಿ ತೊಗೊಂಡೇನ್ರಿ. ಈಗ ನೆನೆ ಇಟ್ಟಿದ ಕಡ್ಲಿಬೇಳೆ ಹಾಕೋತೀನಿ ರೀ.
ನೋಡ್ರಿ ಕಡಲೆಬೇಳೆ ಹಾಕೊಂಡ್ಮೇಲೆ ಅರ್ಧ ಟೇಬಲ್ ಸ್ಪೂನ್ಗಿಂತ ಕಡಿಮೆ ಜೀರಿಗೆ ಹಾಕೊಂಡು ನೋಡ್ರಿ. ಇಲ್ಲಿ ಕಾಣಿಸ್ತಾವಲ್ರಿ, ಜೀರಿಗೆ ಹಾಕೊಂಡಿನ್ರಿ ಒಂದು ಸ್ವಲ್ಪ ಜೀರಿಗೆ. ಕಡಲೆಬೇಳೆ ಹಾಕಿದ್ಮೇಲೆ ಈಗ ಕಡಲೆಬೇಳೆ ಒಂದು ಸ್ವಲ್ಪ ತರಿ ತರಿ ಆಗಿ ಕುಟ್ಬೇಕ್ರಿ. ಈಗ ನೋಡ್ರಿ, ಈಗ ನಾನು ಕಲ್ಲಿನಾಗ ಯಾವ ರೀತಿ ಕುಟ್ಲತ್ತೀನಲ್ರಿ, ಈ ರೀತಿ ಒಂದು ಸ್ವಲ್ಪ ತರಿ ತರಿ ತರಿಯಾಗಿ ಕುಟ್ಟಿ ತೊಗೋಬೇಕ್ರಿ. ಈಗ ಕಡಲೆಬೇಳೆ ಕಡಲೆಬೇಳೆ ಜಾಸ್ತಿ ಹೊತ್ತೇ ನೆನ್ಸೋದು ಬೇಕಿಲ್ರಿ, ಒಂದು ಅರ್ಧ ಗಂಟೆ ನೆಂದ್ರೆ ಸಾಕು ನೋಡ್ರಿ. ಇದು ಕಲ್ಗಲ್ಲ ಮಸಾಲೆ ಕುಟ್ಟಿತದ ರೀ, ಹಾಗಾಗಿ ಕಡಲೆಬೇಳೆ ನೋಡ್ರಿ ಒಂದು ಸ್ವಲ್ಪ ಕಪ್ ಕಪ್ ಆಲತ್ತವ್ರಿ. ಮಸಾಲೆ ಕಲಸಾಗಿತ್ರಿ, ಅದಕ್ಕೆ ಈಗ ಸಾಂಬಾರ್ಗೆ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಕುಟ್ಟಿ ಹಾಕೀನಿ ನಾನು ಇದ್ರಾಗ. ನೋಡ್ರಿ ನಾನಿಲ್ಲಿ ಕಡಲೆಬೇಳೆ ಕುಟ್ಟಿನಿ ರೀ. ಕಡಲೆಬೇಳೆ ಕುಟ್ಟಿದ ಮೇಲೆ ನೋಡ್ರಿ ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಲತ್ತೀನಿ ರೀ. ಮತ್ತು ಒಂದು ಚಿಟಿಕೆ ಆಗುವಷ್ಟು ಅರ್ಶಿಣ ಪೌಡ್ರ್ ರೀ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಖಾರ ರೀ. ಖಾರ ಹಾಕೊಂಡೇನಿ ರೀ. ಈಗ ಇದಕ್ಕೆ ಏನು ಹಾಕೊಲತ್ತೀನಿ ನೋಡ್ರಿ, ಚಿಗುರು ರೀ. ನೋಡ್ರಿ ಹುಣಸೆಕಾಯಿ ಚಿಗುರು ಹಾಕ್ತೀವಿ ನೋಡ್ರಿ. ಹಾಕಿ ಈಗ ಕುಟ್ಬೇಕ್ರಿ. ಹುಣಸೆಕಾಯಿ ಚಿಗುರು, ಖಾರ, ಉಪ್ಪು, ಕಡಲೆಬೇಳೆ ಮತ್ತು ಜೀರಿಗೆ ಹಾಕೀನಿ ರೀ. ಈಗ ಇದೆಲ್ಲ ಹುಣಸೆಕಾಯಿ ಚಿಗುರು ನುಣ್ಣಗಾಗುವಂಗೆ ಕುಟ್ಬೇಕು ನೋಡ್ರಿ. ಅಂದ್ರೆ ಅದು ಹುಳಿ ಅಂಶ ಬಿಡ್ತದೆ ರೀ, ಫುಲ್ ಹುಳಿ ಹುಳಿ ಆಗಿರ್ತದೆ ರೀ ಖಾರ ಅಂತ ಚಟ್ನಿ. ಹುಣಸೆಕಾಯಿ ಖಾರ ಅಂತೇಳಿ ಕರೀತಾರೆ ನಮ್ಮ ಕಡೆಗೆ ಇದಕ್ಕೆ. ಕೆಲವೊಬ್ಬರ ಚಟ್ನಿ ಅಂತಿರ್ತಾರಲ್ರಿ, ಅದಕ್ಕೆ ನಾನು ಚಟ್ನಿ ಅಂತ ಹೇಳಿದ್ದೆ ನೋಡ್ರಿ. ಈ ರೀತಿ ಕುಟ್ಬೇಕ್ರಿ. ಮಿಕ್ಸಿ ಇದ್ರೆ ಮಿಕ್ಸಿಗೆ ಹಾಕ್ಬೋದು ರೀ, ಆದ್ರೆ ಕಲ್ಲಿನಾಗ ಕುಟ್ಟಿದಂಗೆ ಟೇಸ್ಟ ಬರಂಗಿಲ್ಲ ರೀ ಅದಕ್ಕೆ. ನೋಡ್ರಿ ನಾನು ಈ ರೀತಿ ಕಲ್ಲಾಗ ಕುಟ್ಟದ್ರಿ. ಈಗ ನೋಡ್ರಿ ಹುಣಸಿಕಾಯಿ ಚಿಗುರ, ಖಾರ, ಉಪ್ಪ ಮತ್ತು ಕಡಲೆಬೇಳೆ ಎಲ್ಲ ನುಣ್ಣಗತ್ನೆ ಕುಟ್ಟಿ ನೋಡ್ರಿ. ಈಗ ನೋಡ್ರಿ ಕಾಣಿಸ್ತಲ್ರಿ ಹುಣಸಿಕಾಯಿ ಚಿಗುರು ಎಲ್ಲೂ ಒಂದು ಸ್ವಲ್ಪನೂ ಕಾಣಿಸಲಾಗಿದ್ರೆ ಆ ರೀತಿ ಕುಟ್ಟಿನ್ರಿ. ಈ ಹುಣಸಿಕಾಯಿ ಚಿಗುರಿಂದ ಚಟ್ನಿ ಕುಡಿದ್ರೆ ಟೇಸ್ಟ್ ಹೆಂಗಿರ್ತದೆ ಅಂತಂದ್ರೆ, ಈ ಹುಣಸಿಕಾಯಿ ಖಾರ ಹಾಕ್ತೀವಲ್ರಿ ನಾವು ಹಣ್ಣಾದ್ಮೇಲೆ ಹುಣಸಿಕಾಯಿ, ಅದೇ ಟೇಸ್ಟ್ ಬರ್ತದೆ ರೀ. ಈಗ ಸದ್ ನೋಡ್ರಿ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟೀನಿ ರೀ ನಾನಿಲ್ಲಿ ನೋಡ್ರಿ. ಸಣ್ಣತ್ನಾಗಿ ಉಳ್ಳಾಗಡ್ಡಿ ಹಾಕೋತೀನಿ ರೀ ಇದಕ್ಕೆ. ಈಗ ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ. ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡ್ಬೇಕ್ರಿ. ಉಳ್ಳಾಗಡ್ಡಿ ಹಾಕಿದ್ಮೇಲೆ ಕುಟ್ಟಂಗಿಲ್ಲ ರೀ ಖಾರ, ಬರೀ ಈಗ ಕೈಲಿಂದ ಮಿಕ್ಸ್ ಮಾಡೋದು ಅಷ್ಟೇ ರೀ. ಅದಕ್ಕೆ ನಾವು ಉಳ್ಳಾಗಡ್ಡಿ ಸಣ್ಣತ್ನೆ ಕಟ್ ಮಾಡ್ಬೇಕು ರೀ. ಕಟ್ ಮಾಡ್ಬೇಕಾದ್ರನ ಉಳ್ಳಾಗಡ್ಡಿ ಕುಟ್ದೇವು ಅಂತಂದ್ರೆ ಖಾರ ಒಂಥರ ಅನ್ನಿಸ್ತದೆ ರೀ. ಹಾಗಾಗಿ ಬರೀ ನೋಡ್ರಿ ಈ ರೀತಿ ಕೈಲಿಂತ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ ಎಲ್ಲ ಕಡೆಗೆ ಉಳ್ಳಾಗಡ್ಡಿ ಎಲ್ಲ. ನೋಡ್ರಿ ಈ ರೀತಿ ಉಳ್ಳಾಗಡ್ಡಿನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ.
ನನಗೆ ಭಾಳ ಹೈರಾಣ ಹೊಂಟದ್ರಿ, ಒಂದು ಕೈಯಾಗ ಫೋನ್ ಹಿಡ್ದ ಒಂದು ಕೈಯಾಗ ವಿಡಿಯೋ ಮಾಡೋಕೆ. ಇದು ಟ್ರೈಫೋಡ ನಿನ್ನೆ ಆರ್ಡ್ರ್ ಹಾಕಿದೇವ್ರಿ ನಾ, ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ ರೀ. ಇಲ್ಲಿ ನೋಡ್ರಿ ಹುಣ್ಚಿಕಾಯಿ ಖಾರ ರೆಡಿ ಐತೆ ನೋಡ್ರಿ. ಈಗ ಉಳ್ಳಾಗಡ್ಡಿ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ರೆಡಿ ರೀ. ಈಗ ಸದ್ಯದು ಒಂದು ಡಬ್ಬಕ್ಕೆ ತೆಗೆದಿಡ್ತೀನಿ ರೀ ಖಾರನೆಲ್ಲ. ಚಟ್ನಿ ನೋಡ್ರಿ ಒಂದು ಡಬ್ಬಕ್ಕೆ ತುಂಬಿಟ್ಟಿನಿ ರೀ. ಹುಣ್ಸೆಕಾಯಿ ಚಿಗುರಿನ ಚಟ್ನಿ ಮತ್ತು ಹುಣ್ಸೆಕಾಯಿ ಚಿಗುರಿನ ಸಾಂಬಾರು ಎರಡೂ ರೆಡಿಗೆವ್ರಿ ಈಗ. ಫ್ರೆಂಡ್ಸ್, ನಮ್ಮ ಕಡೆಗೆ ಏನಂತಂದ್ರೆ ಖಡಕ್ ಜೋಳದ ರೊಟ್ಟಿ, ಬಿಸಿ ಬಿಸಿ ಜೋಳದ ರೊಟ್ಟಿನ ಸ್ಪೆಷಲ್ ರೀ, ಅದನ್ನೇ ಮಾಡ್ತಿರ್ತೀವಿ. ಆದ್ರೆ ಇವತ್ತು ನಾನು ಹುಣ್ಸಿಕಾಯಿ ಚಿಗುರಿನ ಚಟ್ನಿ ಕುಟ್ಟಿನಿ ಮತ್ತು ಹುಳಿ ಹುಳಿ ಚಟ್ನಿ, ಹುಳಿ ಹುಳಿ ಸಾರು ರೆಡಿ ಆಗ್ಯದಲ್ರಿ. ಅದ್ರ ಸಂಗಟ ಯಾಕೋ Ragi mudde ಮಾಡ್ಬೇಕು ನೋಡಮ್ಮ ಅಂತ ಅನ್ಸಕತ್ರಿ. ಅದಕ್ಕೆ ರಾಗಿ ಹಿಟ್ಟು ಅದ ರೀ ಹೆಂಗಿದ್ರು ಭೀ ಮನ್ಯಾಗ. ಅದಕ್ಕೆ ಇವತ್ತು Ragi mudde ನಾನೀಗ ಎರಡನೇ ಸರ್ತಿ ಇದು ಮಾಡ್ಲಕತ್ತಿರೋದು ನಾನು. ಈಗ ಇದಕ್ಕಿಂತ ಮೊದಲ ಒಂದು ಸರ್ತಿ ಮಾಡೀನಿ ರೀ, ಇದು ಎರಡನೇ ಸರ್ತಿ ರೀ Ragi mudde ಮಾಡ್ತಿರೋದ. ಅದಕ್ಕೆ ಈಗ ಇದ್ರ ಸಂಗಟ ಸ್ಪೆಷಲ್ ಆಗಿ ಇರ್ತದೇನೋ ನೋಡಮ್, ಟೇಸ್ಟ್ ಹೆಂಗಿರ್ತದ Ragi muddeದು ಅಂತೇಳಿ. ಈಗ Ragi mudde ಯಾವ ರೀತಿ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಅದಕ್ಕೀಗ ರಾಗಿ ಹಿಟ್ಟು ತೊಗೊಂಡೇನಿ ರೀ, ಇದು ಜಲ್ದಿ ಇಟ್ಕೊಂಡು ತೊಗೋತೀನಿ ರೀ. ಈಗ ನೋಡ್ರಿ ನಾನಿಲ್ಲಿ Ragi mudde ಮಾಡ್ಲಕ್ಕ ಗ್ಯಾಸ್ ಮ್ಯಾಗ ಒಂದು ಬೋಣಿ ಇಟ್ಟೀನಿ ರೀ. ಇದಕ್ಕೆ ನೀರು ಹಾಕೊಲಕತ್ತೀನಿ ನೋಡ್ರಿ. ಈ ಗ್ಲಾಸಿನ ಅಳತಿಲಿಂತ ನೀರು ಹಾಕೊಲತ್ತೀನಿ ರೀ. ನೋಡ್ರಿ ಈ ಗ್ಲಾಸ್ಲಿಂತ ನಾನು ಒಂದು ಗ್ಲಾಸ ರಾಗಿ ಹಿಟ್ಟು ತೊಗೊಂಡೇನಿ ರೀ. ಅದಕ್ಕೀಗ 1.5 ಗ್ಲಾಸ ನೀರು ಹಾಕೊಲತ್ತೀನಿ ನೋಡ್ರಿ. ಒಂದು ಗ್ಲಾಸ್ ರಾಗಿ ಹಿಟ್ಟಿಗೆ 1.5 ಗ್ಲಾಸ ನೀರು ಹಾಕೊಂಡೇನಿ ರೀ. ನೀರು ಕುದಿ ಬರಕ್ಕೆ ಇಟ್ಟಿನಲ್ರಿ, ಇದ್ರೊಳಗೆ ಒಂದು ಸ್ಪೂನ್ ಆಗೋಷ್ಟ ರಾಗಿ ಹಿಟ್ಟು ಹಾಕೊಲತ್ತೀನಿ ನೋಡ್ರಿ. ಇದಕ್ಕೆ ಒಂದು ಸ್ವಲ್ಪ ಈಗ ನೀರು ಇನ್ನೊಂದು ಸ್ವಲ್ಪ ಕುದಿಲ್ರಿ. ಇದಕ್ಕೇನೆ 1 ಟೇಬಲ್ ಸ್ಪೂನ್ ಆಗೋಷ್ಟ ಎಣ್ಣೆ ಹಾಕೊಲತ್ತೀನಿ ರೀ. ಎಣ್ಣೆ ಹಾಕೊಂಡು ನೋಡ್ರಿ, ಅಡುಗೆ ಎಣ್ಣೆ. ಈಗ ನೋಡ್ರಿ ನೀರ ಕುದಿ ಬಂದವ್ರಿ. ಕುದಿ ಬಂದಿರೋ ನೀರಿಗೆ ನಾನೀಗ ಉಪ್ಪು ಹಾಕೋತೀನಿ ರೀ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡು ನೋಡ್ರಿ. ಈಗ ಉಪ್ಪು ಹಾಕೊಂಡ ಈಗ ರಾಗಿ ಹಿಟ್ಟು ನೋಡ್ರಿ ಇಲ್ಲೇ ಜಡಿ ಹಿಡ್ಕೊಂಡು ತೊಗೊಂಡೀನಿ ರೀ. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟ ಇದಕ್ಕೆ ಹಾಕ್ತೀನಿ ರೀ ಮ್ಯಾಲೆ. ಈಗ ಹಿಟ್ಟು ಹಾಕೊಲತ್ತೀನಿ ನೋಡ್ರಿ, ರಾಗಿ ಹಿಟ್ಟು ಈ ರೀತಿ ಕೈಲಿಂದ ಹಾಕೊಲತ್ತೀನಿ ರೀ ನಾನು. ಓ ಏನು ಉಳ್ಳಕ ಗಂಗಾ ತಂಬ ಹಾಕ್ಕೊಡ್ತೀನಿ ಉಳ್ಳಕ ಆರ್ನೂರು ಕೊಟ್ರ ಗಂಗಾ ತಂಬ. ಈಗ ನೋಡ್ರಿ ಹಿಟ್ಟೆಲ್ಲ ಹಾಕಿನ್ರಿ. ಹಿಟ್ಟು ಹಾಕಿ ಇವಾಗ ಒಂದು ಸ್ವಲ್ಪ ತಿರುಲಾರ್ದ ಮ್ಯಾಗ ಮುಚ್ಚಿಬಿಡ್ತೀನಿ ರೀ. ಸ್ವಲ್ಪ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡ್ರಿ. ನೋಡ್ರಿ ಒಂದು ಸ್ವಲ್ಪ ಬಿಟ್ಟಿದ್ನಲ್ರಿ. ಈಗ ಉಗುಚ್ಬೇಕ್ರಿ ಇದಕ್ಕೆ. ಅದಕ್ಕೆ ನೋಡ್ರಿ ನಂಬಲ್ಯಾಕ ಅವೆಲ್ಲ ಏನಂತಾರ್ರಿ Ragi mudde ಮಾಡೋ ಕೋಲ ಅವು ಇರ್ತಾವಂತ್ರಿ, ಆದ್ರೆ ನಂಬಲ್ಯಾಕ ಇಲ್ಲಲ್ರಿ. ಇದು ಬ್ಯಾಳೆ ಮುಚ್ಚೋದ ಹುಟ್ಟದ ರೀ, ಇದ್ರಲಿಂತನ ಇದು ಮಾಡ್ತೀನಿ ರೀ ನಾನೀಗ ಮಿಕ್ಸ್ ಮಾಡ್ಕೊತೀನಿ ರೀ. ಆದ್ರೆ ನನಗೆ ಫೋನ್ ಒಂದು ಕೈಲಿ ಹಿಡ್ದು ಒಂದು ಕೈಲಿ ಮಿಕ್ಸ್ ಮಾಡೋಕೆ ಆಗಲ್ರಿ. ಮಿಕ್ಸ್ ಮಾಡಿಬಿಟ್ಟನ ನಾನು ತೋರಿಸ್ತೀನಿ ರೀ. ನೋಡ್ರಿ ಹಿಟ್ಟ ಕೂಡ್ಸಿದೀನಿ ರೀ ನೋಡ್ರಿ ಈ ರೀತಿ ಈಗ ರೆಡಿ ಆಗ್ಯದ ರೀ Ragi mudde ಕಟ್ಟೋದಕ್ಕೆ. ನೋಡ್ರಿ ಕೈಗೂ ಮೆಟ್ಕೋತಾ ಇಲ್ರಿ ಇದು, ಕೈಗೊಂದು ಸ್ವಲ್ಪನೂ ಅಂಟ್ಕೊಳ್ಳಲಾಗ್ಯದ ನೋಡ್ರಿ. ಮುದ್ದೆ ಕಟ್ಟು ಅದಕ್ಕೆ ರೆಡಿ ಆಗ್ಯದ್ರಿ. ಈಗ ಸದಾ ಒಂದು ಸ್ವಲ್ಪ ಮ್ಯಾಲೆ ಮುಚ್ಚಿ ಉಮ್ಗೈಲಾಗ ಬಿಡ್ತೀನಿ ರೀ ಅದಕ್ಕೆ ಇಲ್ಲೇ.
ಈಗ ನೋಡ್ರಿ ನಾನು Ragi mudde ಹಿಟ್ಟ ಈಗ ಹಿಟ್ಟು ಕೂಡ್ಸಿರೋದು ಹಿಟ್ಟು ಏನದಲ್ರಿ, ಇದು ಒಂದ ಪಾಲಿಸ್ ಬಂಡಿ ಮೇಲೆ ಹಾಕೀನಿ. ಈಗ ಮುದ್ದೆ ಕಟ್ಟೋದಕ್ಕೆ ಇದನ್ನ ಮಿದ್ಕೊಲತ್ತಿ ನೋಡ್ರಿ ನಾನು. ನೋಡ್ರಿ ಫುಲ್ ಸಾಫ್ಟಾಗಿ ಬಂದದ್ರಿ. ಈಗ ಇದಕ್ಕೆ ಕೈಗೆ ಒಂದು ಸ್ವಲ್ಪ ತಣ್ಣೀರು ಹಚ್ಕೊಂಡ ಈ ರೀತಿ ಮಿದ್ಲಿಗತ್ತಿ ನೋಡ್ರಿ ನಾನು. ಒಂದು ಸ್ವಲ್ಪ ಹದವಾಗಿ ನಾದ್ತೀವಲ್ರಿ ಹೀಗೆ ಹಿಟ್ಟೆಲ್ಲ, ಆ ರೀತಿ ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡ ಈ ರೀತಿ ಹಿಟ್ಟನ್ನು ಮಿದ್ಲಿಕತ್ತಿ ನೋಡ್ರಿ. ಮುದ್ದೆ ಕಟ್ಟಕ್ಕಿಂತ ಮೊದಲೇ ಈ ರೀತಿ ಮಿದ್ದಿ ಬಿಟ್ಟ ಮುದ್ದೆ ಕಡ್ದೇವು ಅಂತಂದ್ರೆ ಮುದ್ದೆ ಸಾಫ್ಟಾಗಿ ಮಸ್ತ್ನಾಗ ಬರ್ತಾವ್ರಿ. ಕೈಗೆ ನೋಡ್ರಿ ಒಂದು ಸ್ವಲ್ಪನೂ ಅಂಟಂಗಿಲ್ಲ, ಒಂದು ಸ್ವಲ್ಪ ನೀರು ಹಚ್ಕೊಂಡ್ರೆ ಏನು ಅಂಟಂಗಿಲ್ಲ ಏನಿಲ್ಲ ರೀ, ಅಷ್ಟು ಚೆನ್ನಾಗ್ಯದ ನೋಡ್ರಿ.
ಏನ್ ಮಾಡುತ್ತೀರಿ?
ನೋಡ್ರಿ
ರಾಗಿ ರಾಗಿ.
ಈಗ ನೋಡ್ರಿ ನಾನಿಲ್ಲಿ 4 Ragi mudde ಮಾಡ್ಲತ್ತೀನಿ ನೋಡ್ರಿ. ನಾನು ತೊಗೊಂಡಿರೋ ಹಿಟ್ಟಿಗೆ ಒಂದು ಗ್ಲಾಸ್ ಹಿಟ್ಟಿನಾಗ 4 Ragi mudde ಆತಾವ್ರಿ. ಅದ್ರ ದೊಡ್ಡ ಸೈಜಿನೂ ಏನಲ್ರಿ, ಸಣ್ಣ ಸೈಜಿನೂ ರೀ. ರೊಟ್ಟಿ ಮಾಡಂತಂದ್ರೆ ಎಷ್ಟು ಬೇಕಾದರೂ ಮಾಡ್ತೀವಿ ನಮ್ಮ ಕಲಬುರ್ಗಿ ಸೈಡ್ ನಾವ. ಅದು ಖಡಕ್ ರೊಟ್ಟಿ ಆಗಿರ್ಬೋದು, ಸಾಫ್ಟ್ ರೊಟ್ಟಿ ಆಗಿರ್ಬೋದು. ಅದರ Ragi mudde ನೋಡ್ರಿ ಇದೇ ಫಸ್ಟ್ ಟೈಮ್ ಅಲ್ರಿ, ಇದು ಎರಡನೇ ಸರ್ತಿ ನಾನು ಮಾಡ್ಲತ್ತಿರೋದು. Ragi mudde ನೋಡ್ರಿ ಎಷ್ಟು ಚಂದ ಬಂದಾವ ಅಂತ ಹೇಳಿ ನೋಡ್ರಿ, ಮಸ್ತ್ ಕಾಣಿಸ್ಕತ್ತಾರ ಅದೆಲ್ಲ ರೀ. ನಾನು ಬರ್ತಾವಿಲ್ಲೋ ಅಂತ ಅನ್ಕೋತಿದ್ರಿ, ಆದರೂ ಕೂಡ ಮಸ್ತಾಗಿ ಬಂದಾವ ನೋಡ್ರಿ. ಇದೇ ರೀತಿ ನಾನು 4 ಮುದ್ದೆಗಳು ರೌಂಡ್ ಮಾಡ್ತೀನಿ ರೀ. ಈಗ ಭಾರಿ ಸಾಫ್ಟಾಗಿ ಬಂದಾವ್ರಿ. ಆದ್ರೆ ಟೇಸ್ಟ್ ಮಾಡಕ್ಕೆ ನಮ್ಗೆ Ragi mudde ಉಣ್ಣಕ್ಕೆ ಒಂದು ಬರಂಗಿಲ್ಲ ರೀ. ನಾ ಹೆಂಗೆ ಉಣ್ಬೇಕಂತನೂ ಗೊತ್ತಿಲ್ಲ ರೀ ನಮಗೆ Ragi mudde ಅಂತರ. ಏನು ಕೈಗೆ ಅಂಟಲಾಗ್ಯದ ಏನಿಲ್ಲ ನೋಡ್ರಿ, ಅಷ್ಟು ಚಂದ ಹೊಂಟವ್ರಿ ಉಂಡೆ ಕಟ್ಲಕ್ಕ. ನಾನೇನು ಎಣ್ಣೆ ಹಚ್ಚಿಲ್ಲ ಏನಿಲ್ಲ ನೋಡ್ರಿ, ಕೈಗೆ ಕಾಣಿಸ್ತಿರ್ಬೋದು ನಿಮಗೆ, ಎಣ್ಣೆ ಸಮೇತ ಹಚ್ಚಿಲ್ರಿ, ಆದರೂ ಅಷ್ಟು ಮಸ್ತ್ನೇ ಹೊಂಟಾವ ನೋಡ್ರಿ ಮುದ್ದೆ ಅಂತ. Ragi mudde ನೋಡ್ರಿ ಮೀರಾ ಮೀರಾ ಅಂತ ಮಿಂಚಕತ್ತಾವ, ಎಷ್ಟು ಮಸ್ತ್ನಾಗ ಆಗ್ಯಾವ. ಈಗ ಇದ್ರ ಸಂಗಟ ಏನಂತಾರೆ ಸಾಂಬಾರು ಮತ್ತು ಚಟ್ನಿ ಹಚ್ಚಿ ಪ್ಲೇಟಿಗೆ ಹಾಕ್ತೀನಿ ರೀ. ಈಗ ಇಲ್ಲಿ ನೋಡ್ರಿ ಬಿಸಿ ಬಿಸಿ Ragi mudde ಮತ್ತು ಹುಣ್ಚಿಕೆ ಚಿಗುರಿನ ಸಾಂಬಾರು ರೀ. ನಮ್ಮ ಚೆನ್ನಮ್ಮ ನೋಡ್ರಿ ಇಲ್ಲಿ Ragi mudde ಹಾಕೊಂಡಾಡ್ರಿ ಪ್ಲೇಟಿಗೆ, ಚಟ್ನಿ ಮುದ್ದೆ ಸಾಂಬಾರ್ನಾಗ ಎದ್ದಿ ತಿನ್ಲಿಕತ್ತಾಳ ನೋಡ್ರಿ ಆಕಿ. ತಿನ್ಬಾರ್ದದು, ನುಂಗ್ಬೇಕು.
ಸಣ್ಣ ಸಣ್ಣ ಮಾಡೋದು.
ನಾನಂತೂ ಅನ್ಕೊಂಡಿರ್ಲಿಲ್ಲ ರೀ Ragi mudde ಇಷ್ಟೊಂದು ಮಸ್ತ್ನಾಗ ಬರ್ತಾವ ಅಂಥೇಳಿ. Ragi mudde ಅಂತ್ರ ಮಸ್ತ್ನಾಗ ಬಂದಾವ ನೋಡ್ರಿ. ನೋಡ್ಲತ್ರ ನಿಮ್ಗೆ ಗೊತ್ತಾಗ್ತಿರ್ಬೋದು ರೀ Ragi mudde ಎಷ್ಟು ಚಂದ ಬಂದಾವ ಅಂಥೇಳಿ. ಅದ್ರ ಸಂಗಟ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ರೀ. ಸಾಂಬಾರಂತೂ ಮಸ್ತ್ನಾಗ್ಯದ್ರಿ, ಹುಳಿ ಹುಳಿ ಸಾಂಬಾರು, ಹುಳಿ ಹುಳಿ ಚಟ್ನಿ ಸೂಪರಾಗಿ ಬಂದದ್ರಿ. ಯಜಮಾನ್ರು ಭೀ ಹಾಕೊಂಡು ತಿಂದ್ರಿ, ಅವರು ಕೂಡ ಮಸ್ತ್ನಾಗ್ಯಾವ ಅಂತ ಹೇಳಿದ್ರಿ ಯಜಮಾನ್ರು Ragi mudde.
ಕಾಣಿಸ್ಲತ್ತನ.
ಈಗ ನೋಡ್ರಿ Ragi mudde ನಾನು ಈಗ ಯಜಮಾನ್ರು ಬಂದಿರ್ರಿ, ಅವರು ಇದ್ರೊಳಗೆ ನಾನು ಪ್ಲೇಟಿಗೆ ಹಾಕಿದ್ನಲ್ರಿ, ಅದನ್ನ ಯಜಮಾನ್ರೇ ತಿಂದ್ರಿ ಅವ್ರು Ragi mudde. ಈಗ ಸಾದ್ ನೋಡ್ರಿ ಸಾಂಬಾರ್ನು ಮಸ್ತ್ ಆಗ್ಯದ್ರಿ ಗಟ್ಟಿಯಾಗಿ.
ಹಂಗನ್ನ ಆಗಲ್ಲ.
ಅದ್ರದ್ದು ಚಟ್ನಿ ನೋಡ್ರಿ, ಹುಣ್ಸೆಕಾಯಿ ಚಟ್ನಿ ಸೂಪರ್ ಆಗ್ಯದ್ರಿ. ನಮ್ ಸಮೂ ಅಂತ್ರ ರಾತ್ರಿದಾಗ ಶಾವ್ಗಿ ಪಾಯಸ ತಿನ್ನತ್ತನ್ರಿ ಅವ. ಅವ್ನಿಗೆ ಶಾವ್ಗಿ ಪಾಯಸ ಇದ್ರೆ ಆಯ್ತ್ರಿ.
ನಿನ್ನ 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 ಸಾಕು.
ನಿನಗ ಅವ್ರ ಸಂಗಟ ಮಾವಿನಕಾಯಿ ಕಡ್ಕೊಂಡ Ragi mudde ನೋಡ್ರಿ ಎಷ್ಟು ಸಾಫ್ಟ್ ಆಗಿ ಬಂದವ್ರಿ. ಈ ರೀತಿ ಸಾಂಬಾರ್ನಾಗ ಹಾಕೊಂಡ್.